ಬಸ್ಸು ಏನ್ ಮಾಡತ್ತಪ್ಪ ನೀವು ಅಂತ ಕೂತಿಲ್ಲ ಯಾಕ ಈ ಕಡೆ ಹಿಂಬ?
ಬಾಳಪ್ಪ ಈ ಕಡೆ ಬಂದಿಲ್ಲ.
ಏನಿಲ್ಲ, ನಿಂತಾಕ ಬಂದಿದ್ನೆ.
ನನ್ತಕ ಏನ್ ತಗದಿತ್ತನ?
ದಾಖಲೆ ಎಲ್ಲಿ ದಾಗದು ಮರ? ಏನಿಲ್ಲ ನೋಡಿ, ದಿವಸ ಹೈಬ್ರಿಡ್ ಕೋಳಿ ತಿಂದ್ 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 ಬಾಯಿ ಸೌಳೇರೈತಿ ಮರ. ಧಾಬಾದಾಗ ಜವಾರಿ ಕೋಳಿ ಮಾಡಿ ಕೊಡ್ತಾರೆ ಹೇಳಿದ್ರೆ ಆರ್ಡರ್ ಕೊಟ್ರ ಒಂದ್ ತಾಸನ್ಯಾಗ ಮನಗಂಡ.
ಕೆಲವ್ರು ಮಾಡ್ತಾರಲ್ಲ.
ಏ ಬಳ್ ಕಡ್ಕೋಬೇಕ.
ಹಾ
ನಾನು ಮನೆ ಮಾಡ್ತಾರ. ಹೊಸ ಬಟ್ಟ ಬಂದಾನ ನಮ್ಮೂರ್ ಧಾಬಾಕ, ಭಾರಿ ಮಾಡ್ತಾನ.
ಹಾ,
ಅವನವನು ಎಲ್ಲಿ ಸುತ್ತಮುತ್ತ ಮೂವಾಡ, ಕಲಬುರಗಿ, ಕಾಕಂಡ್ಕಿ, ಕಾಯಾಳಿಂದ ಬರ್ತಾರೆ ಈಗ. ಬರೀ ಜವಾರಿ ಕೋಳಿ, ಹೈಬ್ರಿಡ್ ಕೋಳಿ ಒಟ್ಟ ಇಲ್ಲ ಅಲ್ಲಿ.
ಮತ್ತೆ ಜವಾರಿ ಕೋಳಿ ತಿಳ್ಕೊಂತ ಈಗ ಬಾಯ್ಲರ್ ಮಿಕ್ಸ್ ಮಾಡ್ತಾರೆ ನೋಡ್ ಮತ್ತೆ.
ಈ ನಮ್ ಮುಂದೆ ಕೊಯ್ತಾರ, ನಮ್ ಮುಂದೆ ಕೊಯ್ತಾರ, ನಮ್ ಒಟ್ ನಮ್ ಮುಂದೆ ಕೂತಾರ.
ನಮ್ಮ ಮುಂದಕ್ಕೆ ಹೋಗಿ ಮಾರಿ ಕೊಡ್ತಾರ. ಯಾರು ಹೋಗುಣ?
ಹೋಗ್ಬಿಡತ್ತೇನೆ. ಏನ್ ಮಾಡೋ ನೀ ಖಾಲಿ ಕೂತ ಏನ್ ಮಾಡತ್ತಿ?
ಏನಿಲ್ಲ ಬಿಡ್, ನಂದು ಏನ್ ತೆಗದಿಲ್ಲ, ರೊಕ್ಕದಾವಿಲ್ಲ.
ರೊಕ್ಕ
ಮತ್ತೆ ಹಂಗ ಕೊಡ್ತಾರನ ಅವ್ರ?
ಲೇ, ಬರೇ ಮಂದಿದ ಕತ್ತರ್ಸದ ಬಸ್ ಜೀವನದಾಗ ಅಂತಾನೆ ಮಾಡಿ ನೀವು ನೋಡು ಮನಸ್ಸು ಬಿಚ್ಚಿ. ನೀ ಯಾರು ಮಾಡಿ ದೋಸ್ತರಿಗೆ ಮಾಡ್ತಿ, ಮತ್ತೆ ಯಾರು ಮಾಡ್ತಿ? ರಗಡ ನಮ್ಮನ್ನ ಬೋಳಿಸ್ಬಿಟ್ಟಿ. ಒಮ್ಮೆರ ಬಾಲೆ ಅಂತೇಳಿ ಕೇಳಿದ್ರು ಹೂಣಕ್ ತಯಾರಿಲ್ಲ.
ಏ ಮರೆ ಅಂತ ಕತಿ ಹಚ್ಬೇಡ ನಮ್ಮ ಮುಂದ.
ನೋಡಪ್ಪ
ರೊಕ್ಕಿದ್ರ ನಡಿ ಹೋಗುಣ.
ಲೇ, ನೀ ಜಿಪ್ಪು ನೋಡು ಊರಿಗೆ ಗೊತ್ತೈತಿ, ನನಗಲ್ಲ ಇಡೀ ಊರಿಗೆ ಗೊತ್ತೈತಿ ನೀ ಎಂತ ಜಿಪ್ಪು ನೋಡೋದು. ಆದ್ರ ದೋಸ್ತಗ ಜೀವ ಕೊಡೋ ದೋಸ್ತಿವ ನಾವು ಒಮ್ಮೆರ ಜವಾರಿ ಕೋಳಿ ತಿನ್ನಿಸ್ಬಾರು.
ಏ ಇಲ್ಲಪ್ಪ, ಅದೇನ್ ಹೇಳ್ಬೇಡ, ನೀ ತಿನ್ನಿಸಿದ್ರ ನಡಿ ಹೋಗುಣ. ನಮ್ಮ ತಕ ಏನು ಕಟ್ಟಿ ಬಡದ್ರು ಒಂದ್ ದುಡ್ಡು ಹೊಂಡುದ್ರು ರೊಕ್ಕ.
ಈಗ ನೀ ತಿನ್ಸಾವಿಲ್ಲ.
ಬರೀ ಏ ಸರಿ ಹೇಳಿದ್ರು ಅದನ್ನ ಹೇಳುದ್ನ. ಒಂದ್ ರೂಪಾಯಿ ಇಲ್ಲ ಅಂತ ರೊಕ್ಕ.
ಈಗೇನ್ ತಿನ್ಸುದಿಲ್ಲ ನೀ.
ರೊಕ್ಕನೇ ಇಲ್ಲ ನಿನ್ ತಕ ರೊಕ್ಕ ಇರ್ತಾವ, ನಡಿ ಹೋಗುಣ.
ಬರೇ ಮಂದಿದ್ ಕೆತ್ತದ ಬತ್ತಲ್ಲ ಬಾರಿಕಲ್ಲ. ಬೇಡಪ್ಪ, ನೀನು ಬೇಡ, ನೀನು ಕೋಳಿ ಬೇಡ. ನೀನ್ ಮುಂದೆ ಹೇಳಿದ್ರ ನಾನ ಸುಳ್ಳು ಮಗ ತೆಗಿ. ನಾವ್ ತಿಂದ್ರ ತಿಂದು ಬಿಟ್ರೆ ಬಿಡ್ತೀವಿ, ನಾವ್ ಹೊಕ್ಕೇವ್, ನಿನ್ ಕಿಲಾಪನ ಬೇಡ. ಏನ್ ತಿನ್ನವಲ್ಲಿ ಬರೇ ಮಂದಿದ ಕತ್ತರ್ಸಾವ. ನೀನು ಕೇಳಿಲ್ಲ, ನಾನು ಚಪ್ಪಲ್ ನಾನು ಹೊಡ್ಕೋಬೇಕ. ಹೋಗು ನೀನ್ ಹೋಗ.
ಏ ಹಿಂಗೈತ್ ನೋಡು, ತಿನ್ಸಿದ್ರನ ದೋಸ್ತಿ ಮಾಡೋರ. ಅರೇ ಬರೀ ಇಂತಾವ್ ಬರ್ತಾವ, ಸುಮ್ಮ ಮನ್ಯಾಗ ಕುಂದ್ರು ಚಲೋ ನಾವು.
ಇವ್ ಮಗ ಬಸ್ಸು ಕಷ್ಟಕ್ಕೆ ಕರಿಬ್ಯಾಡ್ರಿ, ಊಟಕ್ಕೆ ಮರಿಬ್ಯಾಡ್ರಿ ಅಂತಾನೆ. ಇವಂಗ್ ಹೆಂಗ್ ಚಪ್ ಹಾಕಬೇಕು? ಒಟ್ಟೊಂದ್ ಪಜಿತಿ ಮಾಡ್ಬೇಕಾಗೈತಿ. ಒಟ್ಟು ಏನ್ರ ಮಾಡ್ಬೇಕತ್ಲ. ಹಾ, ಬದನಿ ಊಟ ಪಾಡಿ ಅವಂಗ ಐಡಿಯಾ ಮಾತ್ರ ಭಾರಿ ಹೊಳಿತು. ಕಾಳಪ್ಪನ ಕ್ಲಾಸ್ ಕುಂದಿರ್ಸೇ ಬಿಡ್ತಾನ ನೋಡಿ ಹೆಂಗ್ ಮಜಾ ಮಾಡ್ತಾನ ಆಟ. ಹಾ ಬಸ್ಸು, ಇಲ್ಲ, ನಿನ್ನೆ ಅಂತೂ ಬರೀ ಬದನಿ ಊಟ ಬೂಚ್ ಬರೋದು ಹೋದಿ, ಇವತ್ತರ ತಿನ್ನಿಸ್ಬಾರು ಕೋಳಿ. ಕೋಳಿ ತಿನ್ನಂಗೈತಿ ತಂಡ್ಯಾಗ.
ಏನು ಮರೆ, ನೀ ಬರೀ ಅದನ್ನ ಹಿಡ್ದಿಲ್ಲ ಭಯಾಗ ನುಣ್ಣ ಹಿಡಿ ಕರಿಯರ್ ಬಿಟ್ಕೊಂಡು ಏನ್ ಹತ್ತಿ ನಾನು ಸುತ್ತ.
ಕರೆ ನೀನ್ ನೋಡಿದ ನನಗೆ ಒಟ್ಟ ಕೋಳಿ ನೆಪಾಕತ್ ನೋಡ್ ಒಟ್ಟ.
ಏನ್ ಬರೀ ಎಲ್ಲಿ ಕುಳಿತಂದಿ? ಆರಾಮಿಲ್ಲ ನನಗ.
ಏನಾಗೈತಿ ನಿನಗೆ? ಆರಾಮಿಲ್ಲ ನಾಕ?
ಬರೀ ಒಟ್ಟ ನೋವು ಹಡ್ಡಿ ಮಳೆಗಾಲದಾಗ ಒಟ್ಟ ತಂಡಿ ಉರಿ ಬಿಟ್ಟ ಒಟ್ಟ ಒಟ್ಟ ಆರಾಮಿಲ್ಲ. ನಿನ್ನೆ ಹಿಡಿದು ಒಟ್ಟ ಆರಾಮ ಇಲ್ಲ ನನಗ.
ಬರೇ ಪಂಟ್ ಬಡಿತೀವಿ, ಯಾರಿಗೆ ಗೊತ್ತು ಮರ, ನೀವು ಬರೇ ಪಂಟ್ ಬಡಿತೀವಿ ನೋಡಿ ಒಟ್ಟು.
ಹೊಕ್ಕನ್ ಬಿಡು ಮರ ನಾ ಈಗ.
ಅಲ್ಲ, ಮನ್ಯಾಗಾರ ಕೋಳಿ ತಿತ್ತಿ ಹಂಗ ಮಕ್ಕೋತೇನಿ ಐತಿನಿ.
ಏ ಮರ, ನೆಲ ಸಿಕ್ಕ್ರೆ ಸಾಕಾಗೈತಿ ನನಗೀಗ.
ಕೂಳ್ ತಿನ್ನಾರ ಮಕ್ಕೋತಿ?
ಒಟ್ಟ ಈಗ ನೆಲ ಸಿಕ್ಕರೆ ಸಾಕಾಗೈತಿ, ಒಂದ್ ಹಾಸ್ಕೊಂಡ್ ಹೊಚ್ಕೊಂಡ್ ಮಕ್ಕೊಂಡ್ಬಿಡ್ತಾನ.
ಮತ್ ಈ ಕಡೆ ಐತಿ ನಿಮ್ಮ ಮನಿ, ಈ ಕಡೆ ಎಲ್ಲಿ ಹೊಂಟೀನಿ?
ಅದಕ್ಕ ಆರಾಮಿಲ್ಲ ತಿಳಾತನಲ್ಲ, ದವಾಖಾನಿಗೆ ಹೋಗಿ ಇಂಜೆಕ್ಷನ್ ಮಾಡ್ಕೊಂಡ್ ಗುಳ್ಗಿ ತಗೊಂಡ್ಕೊಂಡ್ ಹೋಗಿ ಆರಾಮ್ ನೋವು ಮಕ್ಕೊಂಡ್ಬಿಡ್ತಾನ. ಏನ್ ಕೂಳ್ ಬೇಡ, ಏನ್ ಬೇಡ.
ಡಾಕ್ಟರ್ ರೊಕ್ಕ ಕೊಡ್ದೆ ಏನ್ ಹಂಗ ಸೂಜಿ ಮಾಡ್ತಾನ ಅವ?
ಏನ್ ಮಾಡ್ತಾನ ಬಿಡ ಮರೆ, ಅಲ್ಲೇ ದಗದಕ್ಕದ ಹೊಕ್ಕಿ ಅವ್ ಮುಟ್ಟಿಸ್ತೇವ. ನಿನಗೇನು ಹೆಂಗ್ ಮಾಡಿ ಚಂದ ಕಾಣ್ತದ ಹೋ ಮರ.
ಒಟ್ಟ ಬಲ್ಯಾ ಬೀಳುವಲ್ಲಿ ಮಗ ಬಸ್ಸು, ಒಟ್ಟೇನೋ ಒಂದು ಪಂಟ್ ಹೊಡಿಯತ್ತಾನ. ಮನಿಗೆ ಹೋಗಿ ಊಟ ಮಾಡಿ ಮಕ್ಕೋತ್ನಂದನ, ದವಾಖಾನೆ ತೋರಿಸಿ ಮನಗಂಡ ಪ್ಲಾನ್ ಸಿಕ್ತು. ಮತ್ತ ಹೇಳ್ದಂಗ ಆತ, ಕಾಯಿ ಕುಂದ್ರಕ್ಕ ಟೊಳ್ಳಿ ಮುರುಕ ಆಟ ಆಡಿಸಿ ಇವಳು ಪಜಿತಿ ಮಾಡ್ಲಿಕ್ಕಂದ್ರ ನನ್ನ ಹೆಸರು ಅಲ್ಲ ಅಲ್ಲ. ಮತ್ತ ನೋಡಿ ಹೆಂಗ್ ಮಾಡ್ತಾನೆ ಇವತ್ತು. ಮಾಡ್ತಾನೆ ಇವಳು ಬಸ್ಸುನ. ಬರೇ ಒಂದ್ ಜವಾರಿ ಕೋಳಿ ತಿನ್ನಿಸ್ಲಿಲ್ಲ ನನಗೆ. ಇಡ್ತಾನ ಒಳಗೆ ಬೆಂಕಿ ನೋಡಿ ಹೆಂಗ್ ಇಡ್ತಾನೆ. ಬಸ್ಸು, ಏ ಬಸ್ಸು.
ಯಾರ್ರಿ?
ಹಾ,
ಇಲ್ರಿ ಅವರು.
ಬಸ್ಸು ಇಲ್ವೇ?
ಇಲ್ರಿ.
ಹೌದಾ? ಎಲ್ಲಿ ಹೋಗ್ಯಾನ?
ಹೊರಗೆ ಹೋಗ್ಯಾನ್ರಿ.
ಹೌದಾ?
ಹಾಂ ರೀ. ಯಾಕ್ರಿ?
ಏನ್ ಹೇಳೋದು, ಒಂದು ಗಟ್ಟಿ ಹೇಳುವ ಅವ್ನ ಜೋಡಿ ಸಂಸಾರ ಮಾಡಕ್ಕೆ.
ಯಾಕ್ರಿ?
ಏನು ಖರ್ಚು, ಕಂಡಾಟ ಖರ್ಚಿಕ್ಕ.
ಹೇ, ನನ್ನ ಗಂಡ ಹಂಗಿಲ್ರಿ.
ನಿಮಗ ಹಂಗ ಮಾಟನ ಮಾಡಿಬಿಟ್ಟ ನಾವು ಒಟ್ಟ. ಅಲ್ಲ, ನೀನು ಸಂಜೆ ಮುಂದೆ 5ಕ್ಕ ಒಂದ್ 10-20 ಹುಡುಗರಿಗೆ ಸ್ವೀಟ್ ಮಾರ್ಟ್ನ್ಯಾಗ ಕೇಕ್ ಕೊಡ್ಸುದೇನು, ಬನ್ನು ಕೊಡ್ಸುದೇನು, ಏನ್ ಕೊಡ್ಸುದು, ಏನ್ ನಿತ್ತ ಮೆಟ್ಟ 2000 ರೂಪಾಯಿ ಖಲಾಸ್ ಮಾಡಿದ್ ನಾವು.
ಹೌದ್ರಿ?
ಹ್ಮ್.
ಏ, ನನಗೇನು ಹಂಗೆ ಅನ್ಸಂಗಿಲ್ರಿ.
ನಿಮಗ ಹಂಗ ಮಾಟ ಮಾಡ್ಯಾನವ ಅಂದ್ರು ನಿಮಗ್ ಗೊತ್ತಿಲ್ಲ ಒಂದ್ ಕಳ. ನಾ ಸಣ್ಣ ಇರ್ತೇನೆ, ನೀವು ಲಗ್ನ ಆಗುತ್ತೆ ಮೊದಲ ಅವನ್ ದೋಸ್ತಿ ಇದೀನಿ, ಚಡ್ಡಿ ದೋಸ್ತ್ ನಮಗವ.
ಹ್ಞೂ ಹ್ಞೂ.
ಮತ್ತ ಮನ್ಯಾಗ ಏನ್ ಮಾಡಿದ್ರು ನಮ್ಗೆ ಗೊತ್ತಿಲ್ಲ.
ಹಾಂ.
ಭಾಳ ಖರ್ಚು. ನಾ ಮುಂಜಾನೆ ಬ್ಯಾಡೋ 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 ಬಸ್ಸು ಅಂತ ಹೇಳ್ತೀನಿ.
ಹ್ಞೂ.
ಬಿಸ್ಟಾ ಸಿಗರೇಟ್ ಪ್ಯಾಕೆಟ್ ಒಂದ್ ಸಿಗರೇಟ್ಗೆ 20 ರೂಪಾಯಿ. ಅದಕ್ಕೆ
ಸಿಗರೇಟ್ ತೊಗೊಂಡನ್ರಿ?
ಸಿಗರೇಟ್ ನನಗೆ ಕೊಡ್ಸಿದ, ನಾ ಸೇತನ ಯಾವ ಸೇತನ ನಂಗೆ ಸಿಗರೇಟ್ ಕೊಡ್ಸಿದ.
ಹಾಂ.
ಈ ನಮ್ಮನೆ ಖರ್ಚಿಗೆ ಈಗ ನೋಡ್ರಿ, ಈಗ ಮುಂಜಾನೆ ನನಗೆ ತಿನ್ನಾಕ ಬಾ ಅಂದ.
ಹ್ಞೂ
ಈ ರೊಕ್ಕಿಲ್ಲು ಯಾಕೋ ಸುಮ್ಕೆ ಗಾಳು ಗಾಳು ತಿಂದಾಗ ಬ್ಯಾಡ ಅಂದೆ.
ಹ್ಞೂ.
ನೀ ಬಲಿಕನ್ ಬಿಡ ಹೇಳಿ ನಾಲ್ಕು ಹುಡುಗರು ಕರ್ಕೊಂಡು ಜವಾರಿ ಕೋಳಿ ತಗೊಂಡ್ರ, ನಾಲ್ಕು ಮಂದಿಗೆ ನಾಲ್ಕು ಕೋಳಿ ಜವಾರಿ ಕೋಳಿ ತಗೊಂಡ ದೋಸ್ತರು ಕರ್ಕೊಂಡ್ ಪಾರ್ಟಿ ಮಾಡಕ್ ಹೋಗ್ಯಾನ ನೋಡ್ರಿ.
ಹ್ಞೂ ರೀ.
ಎಷ್ಟು ಒಂದು ತಿಂಡಿರ್ಬೇಕು.
ಎತ್ತಾಗ ಹೋಗ್ಯಾನ್ರಿ?
ಈ ಕಡೆ ತಾಂಡೆ ಕಡೆ ಹೋಗ್ಯಾನ್ರಿ, ಲಕ್ಕಪ್ಪ ಹೊಲ ಕಡೆ ಹೋಗ್ಯಾನೋ ನಾ ಅಲ್ಲಿ ಪಡ್ಯಾಪುರ ಹೊಲ ಕಡೆ ಹೋಗ್ಯಾನೋ ಗೊತ್ತಿಲ್ಲ.
ಹಾಂ
ಅಲ್ಲಿ ಗಿಡ ಬುಡಕ ಒಲಿ ಹೂಡ್ ನಾಲ್ಕು ಕೋಳಿ ತಿನ್ಸಾವ್ ನಾಲ್ಕು ಮಂದಿ. ಅವ್ರ ಮಾತ್ ಕುಡು ಖರ್ಚು ಬೇರೆ, ತಿನ್ನು ಖರ್ಚು ಬೇರೆ, ಸಿಗರೇಟ್ ಖರ್ಚು ಬೇರೆ, ಗಾಡಿ ಎಣ್ಣೆ ಖರ್ಚು ನಾವು.
ಹಾಂ. ಬರ್ಲಿ ಅವಂಗ ಐತಿ ಇವತ್ತ. ಮತ್ ನೀವು ಖರೆ ಹೇಳಾತಿರಿಲ್ರಿ?
ಸಣ್ಣ ದೋಸ್ತ್ ರೀ, ದೋಸ್ತನ ಹಾಳ ನಂದು ಹಾಳಾದಂಗಲ್ಲ. ಅದಕ್ಕಾಗಿ ನಾವು ಹೇಳ್ಬೇಕತ್ತ, ಅವನು ಭೇಟಿ ಆಗ್ಬೇಕತ್ ಬನ್ನೆ.
ಹೌದು ಬಿಡ್ರಿ. ಹ್ಞೂ.
ಅದಕ್ಕೆ ನೀವು ಕಂಡ್ರಿ, ಅದಕ್ಕೆ ನಿಮ್ಮ ಮುಂದೆ ಹೇಳ್ತೇನೆ ಹೊಟ್ಟೆನ ವಿಷಯ. ಆ ನಮೂನೆ ಅದಾನ್ರಿ ಮನುಷ್ಯ.
ಹಂಗೆಲ್ಲ ಮಾಡ್ತಾನ್ರಿ?
ಏನ್ ಹೇಳಿದ್ರಿ ಅವನ ಬಗ್ಗೆ? ನಾನು ಈ ಸಲ ಹೇಳಿಲ್ಲ ನಿಮ್ಗೆ, ಹಿಂದಿಲ್ಲ ನಿಮ್ಗೆ ಗೊತ್ತಾಕತ್ತೈತಿ. ಮತ್ತೆ ನಿಮ್ಗೆ ಏನು ಗೊತ್ತೇ ಇಲ್ಲ. ಅವ್ನ ಮನ್ಯಾಗ ಒಟ್ಟ ನಿಮ್ಗೆ ಮಾರಿ ಸುಣ್ಣ ಬರ್ದು ಬಿಡ್ತಾನ ಒಟ್ಟ, ನಮ್ಮಂಗ ಹೇಳ್ಬಿಡ್ತಾನ ಒಟ್ಟ, ಮೆತ್ತಗದಾನ ಹಾ ರೀ.
ಬರ್ಲ್ರಿ ಅವ ಐತಿ ಇವಂಗ ಅವತ್ತು.
ಏನ್ ಅವನ ಬಗ್ಗೆ ಪಕ್ಕ ಗೊತ್ತಿಲ್ಲ ನಂಗತ್ರಿ.
ಏ, ನನಗೇನ ಅವನ ಮ್ಯಾಲೆ ಅಷ್ಟ ನಂಬಿಕೆ ಐತ್ರಿ.
ನಂಬಿಕೆ ಅಂತ ಅಲ್ರಿ, ಯಾರೀ ಖರ್ಚು ಮಾಡೋದೇನ್ರಿ ಮುಂದ ಚಲೋ ಆತಾರ, ಹಿಂದ್ ಮಾರಾಗಿ ಸುಮಾರು ಆತಾರ್ರಿ, ತಿಂದು ಹೋಗ್ಬಿಡ್ತಾರ ನಮ್ದ, ಮತ್ ನಮ್ಗ ನಾಲ್ಕು ಮಾತಾಡ್ತಾರ.
ನೀವ್ ಹೇಳೋದು ಖರೆ ಐತಿ ಬಿಡ್ರಿ.
ದೋಸ್ತನ ಮಾಳೆ ಅದಕ್ಕೆ ಹೇಳ್ಬೇಕಂತ ನಾ ಬಂದೇನ್ರಿ. ಮತ್ ಈಗ ಬೇಕಾದ್ರೆ ನೋಡ್ರಿ ನೀವು, ಬೇಕಾದ್ರೆ ನಾ ಈಗ ನಾ ನಿಮ್ಗೆ ಸುಳ್ಳು ಹೇಳ್ತಾ ನಿಮ್ಗೆ ಸಂಶಯ ಬಂದ್ರ ಒಂದ್ ಕೆಲಸ ಮಾಡ್ರಿ ನೀವು.
ಹ್ಮ್
ಈಗ ನಾ ಹೊಕ್ಕಿಲ್ಲ, ಮನಿ ಬರ್ತಾನ ನೋಡು, ಬಂದ ಕೂಡಲೇನ ಊಟ ಮಾಡ್ರಿ ಅನ್ರಿ ನೀವು ಒಂದ್ ಮಾತು.
ಹ್ಮ್ ಹಾ,
ಊಟ ಮಾಡಿದ್ರೆ ಕೇಳ್ರಿ ಬೇಕಾರ, ಊಟ ಮಾಡಂಗಿಲ್ಲ ಅವ.
ಮತ್ತೇನ್ ಮಾಡ್ತಾನ್ರಿ?
ಹಣ್ಣಾಗತ್ತಿಂದ ಬಂದಿದ್ದಾನ್ರಿ ಅಲ್ಲಿ ಕೋಳಿ ಬಡದ, ಇಲ್ಲಿ ಯಾಕ ತಂಗು ರೊಟ್ಟಿ ಸಪ್ಪನ್ ಮೇಲೆ ತಿಂದ ನಾವು.
ಹೌದ್ರಿ, ನಾವಾರ 24 ತಾಸು ಮನ್ಯಾಗ ಇರ್ತೀವಿ, ನಮಗೇನು ಗೊತ್ತ ಹೊರಗೆ ಏನೇನ್ ಮಾಡ್ತಾನ.
ಅದಕ್ಕ ನಾ ನಿಮ್ಗೆ ಹೇಳಕ್ ಬಂದೇನ್ರಿ, ಬರ್ತಾನ ನೋಡ್ರಿ, ಬಂದ ಕೂಡಲೇ ಊಟ ಮಾಡ್ರಿ, ನಾ ವಾಲ್ಯ ತಾನ ಬೇಕಾದ್ರೆ ನೋಡ್ರಿ, ಬೇಕಾದ್ರೆ ವಾಲ್ಯ ತನ ಸೀದಾ ಕಾಟ ಏರ್ ಗಪ್ಪನ ಹೊಸ ಮಕ್ಕೊಂಡ್ ಬಿಡ್ತಾನ ನೋಡು.
ಹ್ಮ್ ಹುಚ್ಚ ನನ್ನ ಹಾಟ್ಯಾ ಕೆಲ್ಸಕ್ಕೆ ಹೋಗಂತಂದ್ರ ಒಂದ್ 24 ಮಂದಿನ ಕರ್ಕೊಂಡು ಹೋಗಿ ಕೋಳಿ ಮಾಡಿದ್ನಿ, ಅದನ್ನ ಬರ್ಲಿ ಅವಂಗ ಇವತ್ತೈತಿ.
ಅಲ್ರಿ, ಯಾವ ಇವ್ ಯಾಕ್ ಬೇಕು ಹೇಳ್ರಿ, ಮಂದಿ ಖರ್ಚು ಮಾಡೋದು ಯಾಕ್ ಬೇಕು?
ಅದರಿ ನಾನು ಯಾಕೆ ಬೇಕಂತ ಕೇಳಾತೀನ್ರಿ ಈಗ.
ಮತ್ ಇನ್ನೊಂದ್ರಿ, ನಾ ಬಂದಿದ್ದ ಅವನ್ ಮುಂದೆ ಹೇಳ್ಬ್ಯಾರ ಮತ್ತ
ಹ್ಞೂ ಆತ್ ಹೇಳ್ರಿ, ಹೇಳಂಗಿಲ್ಲ.
ಅಲ್ಲಿ ಹೊಡ್ತ್ ಮತ್ ನಮ್ದು ಉಸುಳು ಬೆಂಕಿ ಬೀಳ್ತೈತೆ ಅಲ್ಲಿ. ಹಾ, ನಿಮಗ್ ಸುಮ್ಮ ನಮ್ ಕಳ್ಳ ಬಳ್ಳೆ ಅಂತ ಹೇಳಕ್ ಬಂದಿನಿ.
ಹೌದ್ರಿ ಹೌದು. ಹ್ಞೂ ಆತ್ ಹೇಳ್ರಿ.
ಬಂದ್ ಕೂಡಲೇ ಊಟ ಮಾಡಂಗಿಲ್ಲ, ಹೊಸ ಮುಖ ತಗೊಂಡ್ ನೋಡ್ಬೇಕಾರ ಗ್ಯಾರಂಟಿ.
ಒಂದಿಟ್ಟು ಚಲೋ ಆತ್ರಿ, ಅವಾಗ ಅವಾಗ ಬಂದು ಹೇಳ್ರಿ ಏನಾರ ಇತ್ತಂದ್ರ.
ಏ ನಾ ಬರಂಗಿಲ್ಲ, ಇದು ಒಮ್ಮೆ ಬಂದಿನ ಹೊಳ್ಳಿ ಬರಂಗಿಲ್ಲಪ್ಪ ನಾ.
ಹ್ಞೂ ಆತ್ ಹೇಳ್ರಿ, ಇವತ್ತು ಐತ್ರಿ ಅವಂಗ.
ನೋಡ್ರಿ. ಹಾ,
ಬರ್ಲಿ ಅವಂಗ ಬಾವನನ್ ಹಾಟ್ಯಾ ಬರ್ಲಿ ಅವಂಗ.
ಮಣಗಂಡ ಬಡ್ದ ಬತ್ತಿ ಮಾತ್ರ ಕಡ್ಡಿ ಅಂತೂ ಕೊರದ್ನಿ ನೋಡಕತ್ತಿ ಹಂಗ ಇರ್ತೈತಿ ಬೆಂಕಿನ. ಬರ್ಲಿ ಮಗ ಭಾಷ್ಯ, ಒಂದ್ ಜವಾರಿ ಕೋಳಿ ತಿನ್ನಿಸೋ ಮಗ ಅಂದ್ರೆ ಇಲ್ಲ ಅಂತ ಹೇಳ್ತಾನ ಸ್ವಚ್ಛ. ಬಾ ಇವತ್ತು ಮನೆಗೆ ಮಾಡ್ತಾಳ ನಿನ್ ಹೆಂಡ್ತಿ ಆರ್ತಿ.
ತಂಡಿ.
ಬಂದ್ ಹೊಚ್ಕೊಂಡ್ ಮಕ್ಕೊಂದೆಲ್ಲ ತಿಂತೀಯನ್ ಹಂಗ ಬೀಳ್ತಿ?
ಏನ?
ಊಟ ಗೀಟ ಮಾಡ್ತೇನಿಲ್ಲ?
ಊಟ ಹಸು ನನಗೆ.
ಅವ ಹೇಳಿದ ಖರೆ ಆತ. ಎಲ್ಲಿ ಹೋಗಿದ್ದೆಪ್ಪ ದನಿಯಾಕ ಮಕ್ಕೊಂಡಿ ಅಲ್ಲಿ ಬಂದ್?
ಈ ಏನ್ ಕಿರಿಕಿರಿ ನಿಂದು? ಆರಾಮಿಲ್ಲ ನನಗ.
ಏನಾಗೈತಿ ಆರಾಮಿಲ್ಲಕ್?
ಉರಿ ಬಿಟ್ಟ ನನಗ.
ಉರಿ ಬಿಟ್ರ ದವಾಖಾನಿಗ್ ಹೋಗ. ಅಲ್ಲ, ನಿನಗ ಹೊರಗೆಲ್ಲ ರಗಡ್ ಮಾಡಾಕ್ ಬರ್ತೈತಿ, ಇಲ್ಲಿ ಬಂದ್ ಆರಾಮಿಲ್ಲ ಅಂತ ಬೀಳ್ತೇನ ಸುಳ್ ಸುಳ್ಳು ಹೇಳಕೋತ?
ನಿನ್ ಜೊತೆ ನಾ ಮಾತಾಡಕತ್ತೀನಿ ನಾನು.
ಈ ಏನ ಕಿರಿಕಿರಿ ನಿಂದು?
ಏ, ನಾಕ್ ನಾಕ್ ಮಂದಿಗೆ ಜವಾರಿ ಕೋಳಿ ತಿನ್ಸಾಕ್ ನಿನಗ ಆರಾಮ್ ಇರಂಗಿಲ್ಲ ಅವಾಗ?
ಜವಾರಿ ಕೋಳಿ?
ಹ್ಞೂ, ಮತ್ತ ಸಿಗರೇಟ್ ಪ್ಯಾಕೆಟ್ ಕೊಡ್ಸಕ, ಬೇಕ್ರಿ ಒಳಗ್ ಕೇಕ್ ಪೇಕ್ ತಿನ್ಸಕ ಅವಾಗ ಜ್ವರ ಬಂದಿರಂಗಿಲ್ಲ.
ಇಲ್ಲಿದ ಕಿರಿಕಿರಿ ಹಚ್ಬೇಡ ನನಗೆ, ಮೊದಲ ಆರಾಮಿಲ್ಲ ನನಗೆ.
ಏನ್ ಆರಾಮಿಲ್ಲ? ಸುಳ್ ಸುಳ್ ಹೇಳ್ಕೊತ ತಿಂದ್ ದನದ ಬಂದಿ, ಅದಕ್ಕ ಮಕ್ಕೊಂಡಿ.
ಇದ್ದಿರ್ತೀನಿ, ಕೂತೀನಿ ಬಿಡು, ಹೋಗ ಆ ಕಡೆ.
ಹೊರಗಿಂದ ಚಿಕನ್ ಬಡದ್ ಬಂದಿ, ಮತ್ ಮನ್ಯಾಗಿಂದ ಸಪ್ಪಂದ್ ಎಲ್ಲಿ ಹೋಗ್ಬೇಕ್ ನಿನಗ ಹೊಟ್ಯಾಗದ ಹೋಗಂದ್ರ.
ಈ ನೀರು ಕಾಸಿ ಇಲ್ಲ. ಏನ್ ನಿನಗ ಕೇಳಾತನ?
ಏನಾತ? ನೀ ಎಲ್ಲಿ ನೌಕರಿಗೆ ಹೋಗ್ತಿ ಅಂತ ನಿಂಗ್ ನೀರ್ ಕಾಸ್ಬೇಕ? ಏನಿಲ್ಲ.
ದಗದೈತ್ ನಂದ ಅಲ್ಲಿ.
ನಿಂದ್ ಅಗದಿದ್ರ ನೀನ ಕಾಸ್ಕೊಂಡ್ ಏನಾರ ಮಾಡ. ನಾ ನಮ್ ತವ್ರ ಮನಿಗ್ ಹೊಂಟೀನಿ.
ತವ್ರ ಮನೆಗೆ ಹೋಗಿ?
ಹೌದು.
ಯಾಕೆ, ಏನಾಗೈತ್ ನಿನಗ?
ನಿನ್ ಜೊತೆ ನಾ ಬಾಳ ಮಾಡಂಗಿಲ್ಲ, ಹೊಕ್ಕಿನ.
ನನ್ನ ಜೊತೆ ಬಳೆ ಮಾಡುದಿಲ್ಲ?
ನಾನ್ ನಮ್ ತವ್ರ ಮನಿಗ್ ಹೊಕ್ಕಿ ನೋಡ್ನ, ಏನಾರ ಮಾಡ್ಕೋತೀರಿ ನೀನ್.
ನೀ ತವ್ರ ಮನೆ ಇರಲಿ, ಕೂತ್ ಹೊಯ್ಕೊಳ್ಳ.
ಏನಾರ ಮಾಡ, ಹೊಕ್ಕಿನ ನಾನು.
ಅಲ್ಲ, ಏನ್ರ ಆಗೈತ್ ನಿನಗೆ? ನಿನ್ನೆ ಹಿಡ್ದು ನೋಡ್ಲಾಕತ್ತನ.
ಆ, ನಾನ್ ನಿನ್ನಂಗ ಮನ್ಯಾಗ ಒಂದ್ ಹೊರಗೊಂದ್ ಇಲ್ಲ. ನಾ ಅಂತ ನಿನ್ ಜೊತೆ ಬಾಳೆ ಮಾಡ್ಕೋತ ನಿಂತೀನಿ. ಯಾವ್ಯಾಕಾರ ಇದ್ಲ ಇಷ್ಟೊತ್ತನ ನಿನ್ನ ತಲಿ ಮೇಲೆ ಚಟ್ನಿ ಸುರಿದ್ ಹೊಕ್ಕಿದ್ಲು.
ಅಲ್ಲಿ ಏನ್ರ ಆಗೈತೆ?
ಗೊತ್ತಿಲ್ಲ ನನಗ, ಹೊಕ್ಕಿ ಕೇಳೋಗ್ ಏನಾಗೈತ್ ನೋಡ್ ಮಂದಿ. ಹೊಕ್ಕಿನ, ನಮ್ ತವ್ರ ಮನಿಗ್ ಹೊಕ್ಕಿ ನೋಡ್ನ.
ತವ್ರ ಮನೆಗೆ ಹೊಕ್ಕನಿ, ಇದಕ್ಕೆ ಹೊಕ್ಕನಿ ಅಂತ ಹೇಳ್ಕೊಂಡ.
ನೀ ಜಾಸ್ತಿ ಮಾತಾಡಕ್ ಹೋಗ್ಬೇಡ ನನಗ, ಹೊಕ್ಕಿ ನಾನು. ಒಟ್ಟು ಅರ್ಬಿ ರೆಡಿ ಮಾಡ್ಕೊಂಡ್ ಹೊಕ್ಕಿನ.
ಏ, ಎಲ್ಲಿ?
ನಾನು ನಮ್ ತವ್ರ ಮನಿಗ್ ಹೊಕ್ಕಿನ.
ಏ, ಅಲ್ಲೇ ಹೋಗಿ ನಡಿ, ಅಲ್ಲಿ ಹೇಳ್ತಾನ. ಅಲ್ಲಿ ಆ ಇದನ್ ಬಿಟ್ಟಿ ನೋಡಲ್ಲಿ.
ಏನ್?
ಆ ಇದನ್ ತಗೊಲ್ಲ ಅಲ್ಲಿಂದ ಗಾಗ್ರಿ.
ಏ, ಬಾಕ್ಲ ತೆಗಿ ನೀನ. ಏ, ಬಾಕ್ಲ ತೆಗಿತಿಲ್ಲ ನೀನ.
ನೀನು ತವ್ರ ಮನೆಗೆ ಹೋಗ್ತಾನೆ, ಇದಕ್ಕೆ ಹೋಗ್ನ ಆಟ ಹಚ್ಚಿ ನಗರಕ.
ನೀ ಬಾಕ್ಲ ತೆಗಿ ಈಗ.
ಎಲ್ಲಿ ಬಾಗಲ ತೆಗಿದಿಲ್ಲ, ಏನು ತೆಗಿದಿಲ್ಲ.
ನಾ ನೋಡ ಮತ್ ಬಾಕ್ಲ ತೆಗಿ, ಸರ ಹೇಳತ್ತೀನಿ ನಾನು.
ತವ್ರ ಮನೆಗೆ ಹೋಗ್ತಾಳ, ತವ್ರ ಮನೆಗೆ. ಈಗ ನನ್ನ ಹುಡುಗಾಟಿಗೆ ತೆಗೆದಿನಿ ತೆಗದ ಸೋಮಾಲೆ ಕುಂದ್ರಲ್ಲಿ.
ಏ, ಬಾಕ್ಲ ತೆಗಿಯ.
ಇವ್ನು ఏంటి ಒಂದು ಏನು ಮಳ್ಳೈತಿಪ್ಪ ಅದು? ಕಿದ್ಯಾಗ ಹಾಕಿ ಬಂದನ ಅದನ್ನ. ಅವನ ಕೇಳ್ಬೇಕಪ್ಪ, ಅವ ಐಡಿಯಾ ಕೊಡ್ತಾನೆ. ಏನ್ರ ಏನ್ರ ಒಂದು ಇದ್ದಿದ್ದು ಹೇಳ್ತಾನ ಅವ. ಅದು ಗಂಟ ಬಿದ್ದು ಬಿಟ್ಟತಿ ಹೆಂಗ್ಸ. ತವ್ರ ಮನೆಗೆ ಹೊಕ್ಕನ, ತವ್ರ ಮನೆಗೆ ಹೊಕ್ಕನ.
ಕಸದ ಎಣ್ಣೆ ಹೊಡೆದಿದ್ನಿ, ಕಸ ಒಟ್ಟು ಹೋಗೈತಿ ನೋಡಪ್ಪ. ಮ್ಯಾಗ ಮಳಿ ಹತ್ತಿದಕ್ಕ ಹೊಡೆದ ಬಿಟ್ಟಿನಿ.
ಏನ್ ಮಾಡ್ಲಾತ್ತಾನ?
ಏ ದೋಸ್ತ,
ಯಾರ್ನಿ?
ಯಾರ್ನಿ?
ಹಾ ಹಾ ಹೇಳಪ್ಪ ಬಸ್ಸು.
ಹೆಂಗೋ ಏನು ಹಚ್ಕೊಳಾರ್ದ ಮಾತೆಲ್ಲ ಕೂನಾಗ ಬರ್ತಾ ಇಲ್ದರ್ಗುತ್ತೆ.
ಅಲ್ಲ, ನಾನಂತ ಕೆಲಸ ಐತಿ ಮಾತಾಡ್ತಾರೆ ಏನು ಇದಕ್ಕೆ ಹೇಳ್ತಿದ್ದಿ?
ಹೆಂಗೋ ದೋಸ್ತ, ಏನ್ ನಾನು ಕೂಡ ಚಡ್ಡಿ ದೋಸ್ತರ.
ಯಾಕ ರಂಸಾಕೈತಿ ಅಲ್ಪ ಇವತ್ತ, ಏನೈತಿ?
ಏ ರಂಸಾಕ ಹಂಗೇನಿಲ್ಲ, ನಿನ್ ಕಡೆ ಒಂದು ತಗದಾಗಬೇಕಾಗಿತ್ತು.
ಏನಾತ? ನನ್ನ ಕಡೆದ ನಮ್ಮಂತ್ರಕ್ಕೆ ಏನಾಕತ್ತ ದಗದ, ನಾವೇನು ಕೈಲೇ ಆಗ್ಲಾರ್ದವ್ರ.
ಹ್ಞೂ ಏ ದೋಸ್ತ, ಹಂಗ ಅನ್ನಕ್ ಹೋಗ್ಬೇಡಿ, ಹಂಗ ಅನ್ನಕ್ ಹೋಗ್ಬೇಡಿ.
ಏನ
ನೀ ಏನ್ ತಿಂತಿತ್ತೇನ ಕರೆ?
ಯಪ್ಪ ಬ್ಯಾಡು ಮರ, ಒಂದ ಜವಾರಿ ಚಿಕನ್ ಕೊಡ್ಸ ತಿಂಗಳು ಬೇಡ ಹತ್ತಿರು ಮುಕ್ಳಿಗೆ ಹೇಳಂದಿ.
ಏ ಮರ, ಅದನ್ನ ಏನ್ ಮಾಡವ, ಅದನ್ನ ಹಿಂದಿಂದ ಬಿಡ.
ಗಪ್ರಿ ಯಾವ್ರ ಹಾಳಾಗೈತಿ ನೋಡ್ತಾನೆ, ಯಾವ್ರ ಹಾಳಾಗಿಲ್ಲ.
ಏ ಇಲ್ಲ, ನನಗೂ ಹಳಾಳೆ ಆತ್ ಸುಳ್ಳು ಮಗನ ಹಿಂದಾಗಡೆ.
ಹಾ ಹಾ
ನನಗೂ ಹಳಾಳಾಗಿ ದೋಸ್ತ್ ಚಿಕನ್ ಬೇಡಿದ್ದ ಇದು ಮಾಡಿಲ್ಲ ಅಂತೇಳಿ ನನಗೂ ಭಾಳ ಹಳಾಳೆ ಆತ.
ಏ ಬ್ಯಾಡಪ್ಪ, ನಿನ್ ಚಿಕನು ಬೇಡ, ನೀನು ಬೇಡ, ನಿನ್ ಸಹವಾಸನ ಬೇಡ. ಯಾಕೆ ರಂಸಾಕತ್ತಿ ನೀನು, ಏನೈತಿ?
ಇಲ್ಲ ಇಲ್ಲ, ಈಗ ಒಟ್ಟು ಜವಾರಿ ಚಿಕನ್ ಏನ ಮನಿಗೂ ಏನೋ ಏನ ದಾವಾದಾಗ ತಿನ್ನೋನು, ಏನು ಎಲ್ರ ಹೋಗಿ ಪಾರ್ಟಿ ಮಾಡೋನು, ಪಾರ್ಟಿ ಮಾಡೋನು.
ಇದ್ರಾಗ ಏನ್ ಮಾತ್ರ ಡಬಲ್ ಗೇಮ್ ಇಟ್ಟಿ ಯಾರಿಗ್ ಗೊತ್ನಿ?
ಏ ಡಬಲ್ ಗೇಮ್ ಅದು ಏನೂ ಇಲ್ಲ ಇದ್ರಾಗ.
ಮತ್ತ ಅಲ್ಲ, ಅವತ್ತ ಬೆಣ್ಣ ಹತ್ತಿರ ಒಟ್ಟ ಜವಾರಿ ಚಿಕನ್ ಹೋಗೋಣ ಹೋಗ, ನನಗ ಆರಾಮಿಲ್ಲ ದವಾಖಾನೆ ಹೋಗ್ತೀನಿ ಅಂದಿ.
ಈ ದವಾಖಾನಿಗೆ ಹೋಗಿದ್ದು ಕರೆ ಐತೆ ಅವತ್ತ, ನಾನು ಸುಳ್ಳು ಹೇಳ್ತೇನೆ ನಿನಗೆ.
ಮತ್ ಇವತ್ ನೀನಾಗಿ ನಾನು ನಮ್ಮ ಹೊಲಕ್ ಬಂದಿಯಲ್ಲೋ ಚಿಕನ್ ತಿನ್ನಿಸ್ತ ಹೇಳಿ, ಇದು ಯಾಕೆ?
ಏ ನಡೀದಲ್ಲ ಮತ್ತೆ. ಈಗ ಒಂದು ದೋಸ್ತ ಕೆಲಸ ಇಟ ಐತೆ, ಭಾಳ ಇಲ್ಲ ಅದ, ಇಟ ಸಾಂಗ್ ಕೆಲಸ ಐತೆ ಅದ.
ನೋಡೋಣ ಹೇಳಿ, ನಾನು ಕಡೆ ನೀಗಿರ ಮಾಡ್ತಾನೆ.
ಇದ್ರಲ್ಲ ಕೇಳಿತ್ತು
ಏನ್ ಅಕಾಟ್ ನೋಡತಿ, ಏನ್ ನೋಡತಿ?
ಅದು ನಿನ್ಗೊಬ್ಬಗೆ ಸೆಪ್ರೇಟ್ ಹೇಳ್ದಾಗ ಹೇಳೋದೈತೆ.
ಇಲ್ಲಿ ಯಾರು ಇಲ್ಲಿ ಹೇಳ.
ನಿನಗೆ ಹೇಳಿದ್ರೆ ಎಲ್ಲಿ ಹೋಗುದಿಲ್ಲ ಅದು ಸುದ್ದಿ.
ಹೇಳ.
ಯಾಕಂದ್ರೆ ಮಂದಿ ಸುಮಾರು ಐತೆ, ಮನ್ಯಾಗ ಕದ್ದಿ ಹತ್ತಿ ಬಿಟ್ಟೈತಿ ಒಟ್ಟು.
ಗಂಡ ಹೆಂಡತಿ ಮಣಗಂಡ ಜೀವ ಓದಿರಿ, ಹೆಂಗ್ ಕದ್ದೆತ್ತು ನಿಮ್ಮ ಮನ್ಯಾಗ?
ಇಲ್ಲಿ ನೀನು ಮೊದಲು ಜೀವ ಇದ್ದಳ, ಒಟ್ಟು ಹೆಂಗ್ಸ ಒಂದು ಮನಿನ ಮಾಡ್ಲಾತ್ ಬಿಟ್ಟೈತಿ ಒಟ್ಟು.
ನಿಮ್ ಹೆಣ್ಮಕ್ಳ
ಹ್ಞೂ ಒಟ್ಟು ಕಂಡ್ರ ಕಾರ ಕಾರ್ಲಾಕತೈತಿ.
ಏನ್ ಹೇಳ್ಕೊತ
ಎಗ್ಗೋ ನಿನ್ ಮಂಜಾಳ ನಸುಕಿನಾಗ ಗಂಟು ಬಿದ್ದಾಳೆ ಇವತ್ತ.
ಏನತ್ತ?
ಒಟ್ಟು ನಾ ತವ್ರ ಮನಿಗೆ ಹೊಕ್ಕನ, ತವ್ರ ಮನಿಗೆ ಹೊಕ್ಕನ, ನೆಲದ ಮ್ಯಾಗ ನಿಂದ್ರಲ್ಲ.
ನೀ ಕೇಳಿ ಸುಮ್ಮದಿ ತಗೋಬೇಕಿಲ್ಲ ಪಾಯ್ಲ್ಯಾಗ,
ಏನ್ ಪಾಲ್ನ ತಗೋತಿ, ಹಾಲ್ಗಿದ್ದಿತ್ತ ಹೇಳ್ಕೊಂಡ ಒಳಗೆ ಹಾಕಿ ಬಾಗ್ಲಾಕಿ ಕಿಲಿ ಹಾಕಿ ಬಂದ್ಬಿಟ್ರನ.
ಧೈರ್ಯ ಇಲ್ಲ. ಹೆಂಡತಿ ಒಳಗೆ ಬಗಲ ಹಾಕಿ ಬಂದಿಯಾ?
ಮತ್ತು ಕಡಕಾಯಿ ಭಾಳ ಅಂದ್ರ ಎಲ್ಲ ಜಡ ಅದಾವ.
ನೋಡಪ್ಪ ಮುಂದೆ ಹೆಂಗ್ ಮಾಡ್ತೀನಿ ನೋಡ್. ನೀವು ನಿಮ್ಮ ಸಂಸಾರ
ಏ ದೋಸ್ತ, ನೀನೋ ಒಂದು ಏನ್ರ ಅದಕ್ಕೆ ಯಾಕ ನೀ ಐಡಿಯಾ ಹೇಳ್ತೀನಿ.
ಹೆಣ್ಮಕ್ಳನ್ನ ಅಂಜಿಸ್ಬೇಕ, ಎಲ್ಲಿ ಇಡ್ಬೇಕು ಅಲ್ಲಿ ಇಡ್ಬೇಕು ಅವ್ರನ್ನ.
ಅದು ಹೆಂಗ
ಧೈರ್ಯ ಬೇಕು, ಅದಕ್ಕೂ ಧೈರ್ಯ ಒಳಗೆ ತಾಕತ್ ಬೇಕಲ್ಲ.
ತಾಕತ್ತ ಹಾಲು ಕುಡಿಬೇಕನ?
ಏ ಆ ಹಾಲಿಗೆ ಧೈರ್ಯ ಮಬ್ಬಕೈತದ ಅದು ಏನಿಲ್ಲ. ಸರ್ವ ರೋಗಕ್ಕೂ ಸರ ಮತ್ತದಲ್ಲ 90 ಬಡಿ ನೋಡ್ ಧೈರ್ಯ ಹಂಗ ಬರ್ತೈತಿ.
ದಾರು ಅದಕ್ಕರ ಬರ್ತದನ?
ನಾವು ಹೆಂಡತಿ ಅಲ್ಲಿ ಹೆಂಡತಿ ಆಪ ಬರ್ಲಿ, ಮನುಷ್ಯ ಮೂಲ್ಯಾಗ ಇಡ್ತಿ ಹಂಗ ಬರ್ತದ ಧೈರ್ಯ.
ಒಟ್ಟಕ್ಕೆ ಅಂಜಿ ಹುಚ್ಚು ಹೇಳ್ಕೋಬೇಕು ನನಗೆ.
ನೀ ಒಟ್ಟ ಒಂದು 90 ಬಡಿ BP Rama.
ಬಿಪಿಯ
ಹಾ ಬಡಿ ನೋಡ, ನೀನು BP ಏರ್ ಹಾಕಿ BP ಏನ್ ಮತ್ತ ತಾಪ ಆಗಿ ಮತ್ತ ನೋಡ ಹೆಂಗ ಹೇಳಿದಂಗ ಊಟ ಅಂದ್ರ ಊಟ, ಬೇಟ ಅಂದ್ರ ಬೇಟ, ಊಟ ಅಂದ್ರ ಊಟ, ಬೇಟ ಅಂದ್ರ ಬೇಟ, ಹಂಗ ಮಾಡ್ತಾರ.
ಅಟ್ಟ ಆದ್ರೆ ಸಾಕು ಮರ, ಪುಣ್ಯ ಹತ್ತತ್ ನಿನಗ.
ಒಂದ್ 90 ಬಡಿ.
ಅಟ್ಟ ಅಟ್ಟ ಹೇಳಂಗ ಕೇಳಲೆ ತಿಳ್ಕೊ, ನೀ ದಿನ ಚಿಕನ್ ತಿನ್ನ.
ಹಾ ಇವತ್ತು ಚಿಕನ್ ತಿನ್ ಸಾಕು, ಮೊದಲು ನೀನು ಸುದ್ದಿ ಮಾಡ್ಕೊಂಡು ನೋಡು, ಆಮ್ಯಾಗ ಚಿಕನ್ ತಿನ್ ಸಾಕು ನೋಡು. ಮತ್ತೆ ನಾ ಒಂದ್ 90 ಬಡಿತೇನೆ, ಬಡ್ದ ಬೇಡ.
ಹಿಂಗ ಹ್ಞೂ ಒಟ್ಟು ಅದರಿಂದ ಕೆಲಸ ಆಕತ್ತಂದ್ರೆ ಬಡಿತೀನಿ ಒಂದ್ಯಾಕ.
ರೊಕ್ಕ ನೀ ಕೊಡ್ತೀನಿ, ಹಾಕೋಲ್ಲ ಅದಕ್ಕೂ.
ಏ ನಾನ ಕೊಡ್ತೇನೆ ಮರೆ, ನಿಂದ ಏನು ಬೇಡ, ನಿನಗ ಖರ್ಚು ಮಾಡ್ತಾನೆ ಏನ.
ಏನ್ ತಂದಿಯ ಮತ್ತೆ?
ಈಗ ತಂದಿಲ್ಲ, ಈಗ ಅಲ್ಲಿ ಸಿಗ್ತದ್ಲ ದಾಬಾದಾಗ.
ಹ್ಮ್ ದಾಬಾದಾಗ ಐತಿ ಬಸ್. ಒಂದ್ ಕೆಲಸ ಮಾಡ, ದಾಬಾ ಗೀಬಾ ಏನ್ ಬೇಡ, ನಾನು ಕೆಲಸ ಅದ, ಮ್ಯಾಗ ಮಳಿ ಬರಂಗ ಐತಿ.
ಹೆಂಗ? ಹಾಂ
ಈಗ ನನ್ ಗಾಡ್ಯಾಗ ನಿನ್ನೆ ಒಂದು BP rum ಇದ್ದಂಗ ಐತಿ ಐತಿ.
ಐತೆ.
ಹಾ, ಅದ್ 200 ರೂಪಾಯಿ ಲೆಕ್ಕ ಹೇಳಿದ್ದ, ತಂದಿದ್ ನಾವು ಊರ್ ಹೋಗ್ಯಾನ.
ಹಾಂ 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 ಹಾಂ
ಅದಕ್ಕೆ ಈಗ ಅದ ಕೊಡ್ತೇನೆ, 200 ರೂಪಾಯಿ ಕೊಡ್ಬೇಕು ನಿಮ್ಮತ್ತ.
ಐತಿರ ಐತ್ಲ?
ಕೊಡ್ತಾನೆ ಬಾ, ಈಗ ಐತಿ.
ಏ ಹಿಡಿ ಹಂಗಾದ್ರೆ 200 ಇಲ್ಲ ಅದಕ್ಕೆ ತಗೋ, ಇದನ್ನ 200 ರೂಪಾಯಿ ನಡಿ.
ಹಾ, 200 ರೂಪಾಯಿ
ಅದನ್ನ ಪಟ್ನ ಕುಡ್ದ್ಕ್ಯಂದ ಹೋಗೇ ಬಿಡ್ತಾನ ಮನೆಗೆ.
ಬಾ.
ಕುಡ್ದು ಕನಾಸಿಲ್ಲ ಅಂದ್ರೆ ಲೆಕ್ಕಕ್ಕೆ ಬರ್ತಾಳೆ ಇಲ್ಲ ಮತ್ತೆ ಆಕೆ.
ಏ ನೋಡಿ ಹೇಳ್ದಂಗೆ ಕೇಳ್ತಾರ, ಊಟ ಅಂದ್ರೆ ಊಟ, ಬೈಟ ಅಂದ್ರೆ ಬೈಟ.
ನಡಿಯಪ್ಪ ಪಾಡತ್ತ. ಅದಕ್ಕ ಮರ ನೀನು ಏನ್ರ ಒಂದು ನೀ ಪರಿಹಾರ ಕೊಡ್ತೈತೆ ಅಲ್ಲಿದಿಂದ ಕಬರಾರಿ ಬನ್ಯ.
ಅದಪ್ಪ ಅದ ಇದ್ದಾಗ ಅಟ್ಟ ಬರೋ ನೀವು ಬಾಯ್.
ಏ ಹಂಗೇನಿಲ್ಲ ಮರ, ಆದಾಯದಾಗ ಉದಾ ನಾವು ನಾ ಏನು ಅಲ್ಲಿ ಕರೆ ಅದು ಏನೋ ಅವಾಗ ಹಂಗೆ ಸಿಚುವೇಶನ್ ಬಂದಿತ್ತಳದ.
ಆಯ್ತು, ಈಗ ಯಾವ ದೇವ್ರ ಬುದ್ಧಿ ಕೊಟ್ಟಾರ ಬಂದಿ ಬಸ್ಸು. 200 ರೂಪಾಯಿ ಕೊಟ್ಟಿದ್ ಕೊಡಾತ, ನಾಲ್ಕು ಸರಿ ಕೊಟ್ಟಿದ್ದು ಯಾರ ಮುಂದೆ ಹೇಳ್ಬೇಡ, ಮತ್ತೆ ನನ್ನ ಹೆಸರು ಖರಾಬ್ ಮಾಡಿ.
ಏ ಮರ ಹೇಳುದಿಲ್ಲ ನಾ ಯಾರ ಮುಂದೆ ಹೇಳಿ.
ಈಗ ನೀರು ತಗೋ.
ನೀರಡಿಸಿ ಆಗಿಲ್ಲ ನನಗೆ.
ಹ್ಞೂ, ಅದು ಕೊಡ್ತೀನಿ ತಗೋ. ಈಗ BP rum ಓದ.
ಹ್ಞೂ ಹ್ಞೂ ಗ್ಲಾಸ
ಇದು ಬ್ಯಾಗ್ ಪೇಪರ್ ಎರಡು ಅಂದಾಳ ಅವು.
ಹಂಗ
ಹ್ಞೂ
ಗ್ಲಾಸ
ಅದಾವ. ಮತ್ತು ಊಟ ಕೊಟ್ಟು ಅದೇನು ತಾಟ್ ಕೊಡಲ್ಲ ಏನು? ಮಗ
ಎಲ್ಲಿ ಕುಂದ್ರು? ಇಬ್ರಿಗೆ ಸಾಲ್ಬೇಕಲ್ಲ ಇದೆ
ನಾನಾ ಏನಾವಲ್ಪ?
ಹಿಂಗ ಬಾ ಹಂಗಾರ ಕಡೆ.
ಹ್ಞೂ, ನಾವಲೆ. ಬಾ ಪಟ್ನ, ಇಲ್ಲೇ ದಾರಿ ದಂಡಿಗೆ ಬಾ, ಯಾರೂ ಇಲ್ಲ.
ಈಗ ನೋಡು ಯಾರು ಬಂದಿಂದಾರ ನೋಡು.
ಏ ಇಲ್ಲಿ ಯಾರು ಬರ್ತಾರ ಬರೋ ಮರ, ಮತ್ತು ನೀ ಹ್ಯಾಂಗೆ ಕುಡಿಯಾವನಿ? ಬಾ ಹಾಕೋ ಬಾ ಇದ್ರ.
ಹಾಕೋ.
ಇಷ್ಟು ಹೆಲ್ಪ್ ಮಾಡ್ತಾನೆ ಇಂಥ ದೋಸ್ತಗೆ ನೀನು ಒಂದು ಬರೇ ಒಂದು ಚಿಲ್ಲಿ ಪಿಲ್ಲಿ ಒಂದು ಜವಾರಿ ಚಿಕನ್ ಕೊಡಿಸ್ಲಿಲ್ಲ ನೀ. ಇಂಥ ಮನುಷ್ಯ ನನಗೆ ಬಾಯಿ ಕಾಡತ್ತಿದ್ದು ತಿನ್ಬೇಕಂತ ಹೇಳಿ.
ನೀರೇನು ಬೇಡ,
ಏ ಗಾಲಿ ಮೇಲೆ ಆಗಿ ಹೋಮರ, ಮತ್ತೆ ಮನೆಗೆ ಹೋಗಿ
ನೀ ಬೇಡ, ಏನೂ ಆಗುದಿಲ್ಲ ಗಪ್ರಿ. ನೀರಿಂದ ಕುಡ್ದ ಅಂದಾಗ ಮುಣತಾಳಕಿ.
ಕುಡಿಬ್ಯಾಡು, ನೀರ್ಲಾರ್ದ ಸರಿ ಕಳ್ಳಿ ಪೆಟ್ಟಾಕತಿ, ಲಿವರ್ ಹೊಕ್ಕವು.
ಇಲ್ಲ ಇಲ್ಲ
ಹಿಂಗಾಗಿ ನಮ್ಮ ಊರ ಲಿವರ್ ಎಲ್ಲ ಹೋಗಿ ಎಲ್ಲ ಹೊಂಟ ಹೊಲಿಗೆ ಬಡ್ದ. ಅಯ್ಯೋ ಉದ್ದಾಡ ಹಂಗೈತೆ.
ಮನಗನೈತೆ. ಇದನ್ನ ಹಾಕೊಂಡ್ಬಿಡ್ಲಿ
ಅಯ್ಯೋ ಉದ್ದಾಡ
ನನಗೆ
ಕಲಾಸ ಮಾಡಿ ಅದ್ರಾಗ ಏನು ಉಳಿಸಿ, ಅದ್ರಾಗ ಏನು ಉಳಿಸಿ ಹೇಳಿ ಕಲಾಸ ಮಾಡಿ ಅಲ್ಲ.
ಮುಂದಕ್ಕೆ ನಿಶೆ ಹಾಕತ್ತಿಲ್ಲ ತನ.
ಅತ ಅತ ಹೋಗಿ ನೀವು ರೋಡಿಗೆ ಹಿರಿಯಾಳಕ್ಕೆ ಹೋಗಿ ಹೆಂಗಾಕತ್ ನಿಶೆ ನೋಡು ಗಾಲ್ ಮೇಲೆ.
ಸೊ ನೀನ್ ಏನ್ ತೆಲ್ದಾಳ ಈಗ?
ಅಯ್ಯೋ ಮರ ಮಾನ್ಯ ಹೊಕ್ಕಂತ ಕೂತಿತ್ತು ತವ್ರ ಮನೆಗೆ ಒಳಗೆ ಹಾಕಿ ಕಿಲಿ ಹಾಕಿ ಬಂದಿನಿ, ಕೊಂಡಿ ಹಾಕಿ.
ಹಾ ನೀ
ಈಗಂತಿ ಬಿಚ್ಚಿ ಬಂದ ಅಲ್ಲೇ ಅದಾಳ ಮನ್ಯಾಗ.
ಎಂತ ಹಾಕ್ಬಿಡ್ಬೇಕು. ನೀನ್ ಏನ್ ಮನ್ಯಾಗ ಅದಾಳ?
ಹಾಂ
ನಾ ಏನೇ ಹೊಲಕ್ಕೆ ಬರ್ಬಂದು ನೋಡಿ, ನೀ ಹೊಲ್ದಾಗ ಅದಾಳ. ಹೊಲಕ್ಕ ಹೋಗಿ.
ಹೊಲಕ್ಕೆ ಹೋಗ್ಯಾಳ ಏನ?
ಹಾ ಹೊಲ್ದಾಗ ಅದಾಳ ಆಕಿ, ಹೊಲಕ್ಕೆ ಹೋಗ. ಮನ್ಯಾಗ ಮಾತಲ್ಲ ಸುಮ್ ದಾನ್ಲಿ ಆಕೈತಿ, ಹೊಲಕ್ಕೆ ಹೋಗಿ ಜಾಡಸ.
ಹಿಂಗ ಮಾಡ್ತಾಳ ನೋಡಿ, ಹೇಳುದಿಲ್ಲ ಕೇಳುದಿಲ್ಲ. ವಾದ ವಾದ ಕಡೆ ಬಂದ್ ಬಂದ್ ಕಡೆ.
ನಿಮ್ಮ ಮಾತು ಯಾರು ಅಲ್ಲಿ ಓನೇನೋ ಬಂದು ಕೊಂಡಿ ತೆಗೆದಿರ್ಬೇಕು, ಅದಕ್ಕೆ ಹೊಲಕ್ಕೆ ಬಂದಾಳಕಿ.
ಅಯ್ಯೋ ನಮ್ಮನೇನಾರತ್ತು ಇದು
ನೋಡಿ ಪಟ್ನ ಕೊಡಿ, ಟೈಮ್ ಇಲ್ಲಿ ಮತ್ತೆ ಮನಿಗಿನಿಗೆ ಹೋಗಿ ಹೇಳಕ್ಕೆ.
ಏನೈತೆ ನೈನಿ
ಹಾ ನಡಿ ಸೊಕಾಸ, ಇಲ್ಲೇ ನೀವು ಅಲ್ಲಿ ಮತ್ತೆ ಮನೆಗೆ ಹೋಗಕ್ಕೆ ಹೆಂಗ?
ಏನ್ ಬಾಯ್ಲಾರ ನನ್ ಬರ್ತಾನ ಕೊಳೆ.
ನಡಿ. ಮನಗಂಡ ಕೆಲಸ ಮಾಡಿನ ಮಗಗೆ ನೋಡಿನ್ ಹೋಗಿ ಹಿಂತಿ ಜೋಡಿ ಏನು ಜಗಳಕ್ಕೆ ನಿಂದಿರ್ತಾನು, ಏನು ಮಾಡ್ತಾನೋ, ಏನಕ್ಕೆ ಮಾಡೋಲಕ್ ಮಗ. ಮನಗಂಡ ಬೆಂಕಿ ಹಾಕಿ ನಿಂದಿರ್ತಾರ ನೋಡಾಕೈತೆ ಅವಳ ಆಟ.
ಏಯ್
ಹೊಡಿ ನೋಡುನ, ಕೊಡ್ಲೇನ ನಾನು ಒಂದು.
ಅವ್ರ ಮನೆಗೆ ಹೋಕೆ
ಅಲ್ಲ ಹುಚ್ಚಿ ಕುಡಿದ್ ಬಂದೆ ಗೊತ್ತಿರಂಗಿಲ್ಲ ಬಾವ, ನನ್ ಹಾಟೆ ಹುಚ್ಚ ನನ್ ಹಾಟೆ.
ನನಗ ನನಗ
ಅಲ್ಲ ಯವ್ವ,
ಏನು
ಯಾರ ಬರ್ರಿ ಯವ್ವ, ಯವ್ವ ಜೋಕ್ ಬರ ಅಂತ ಕುಡಿದ್ ಹೆಂಗ್ ಬೇಕಾದಂಗ ಹೊಡ್ಯಾಕತ್ತಾನ. ಹೊಡಿ ನೋಡುನ. ಬಿಡ ಬಿಡ ಬಿಡ, ನೀನ್ ಬಿಡಿ ಈಗ.
ಬಾಯ್ ಮಾಡ್ಲೇನು?
ಮತ್ ದೊಡ್ಡ ಕಲ್ ತಗೊಂಡ್ ಹೇರ್ತೀನಿ ನೋಡ್ ನಾನೇ. ಸರಿ ಶಣೆ ಅದಿ
ಏಯ್
ನಿನ್ನ ಯಾರಿಗಾರ ಮಾಡ್ದಂಗ ನಾನು ಮಾಡಿದೆ ಅಂದ್ರ ನೋಡು.
ಏ
ಮಕ್ಕಳ ಮನಿ ಕಮಲಾ ಅಕ್ಕ ಚಾವಿ ತಗದ್ಲು, ಮತ್ ನಾನು ಬಂದ್ ಹೊಲ್ದಾಗ ಸಂಪಕ್ ಕುಂತ್ರ ಇಲ್ಲಿ ಬಂದೆ ಹುಚ್ಚಿ ಕುಡ್ದ.
ಒಮ್ಮೆ ಇರ್ಲಿ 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 ಅವನ ಆಟ ಹಚ್ಚಿ ಏ ಬರ್ತಾವ.
ಬಿಡ ನೀ ಕೈಯಾಗಿಂದ ಬಿಡ, ಮತ್ ನಾ ಲಾಭ ಲಾಭ ಹಾಕೊಂಡ್ ಮಂದಿ ಕುಡಿಸ್ಬಿಡ್ತೀನಿ ನೋಡು. ಮತ್ತ
ಹೊಯ್ಕೊಂಡ್ರೆ ಯಾರು ಬರುದಿಲ್ಲ ಇಲ್ಲಿ, ಹೊಯ್ಕೊಂಡ್ರೆ ಬರುದಿಲ್ಲ, ಆತು ಬರುದಿಲ್ಲ ಇಲ್ಲಿ, ಯಾರು ಬರಲಿಲ್ಲ.
ಯಾರು ಬರ್ತಾರ ನಡಿ ಶಾಣೆವಾದಿ.
ನಾನು
ಯವ್ವ ಬರ್ರಿ ಅವ್ವ, ಯಾರಾದ್ರೂ ಬರ್ರಿ ಅವ್ವ, ಇವ ಎಟ್ ಹೊಡ್ಯಾಕತ್ತ ನನಗ್ ಬರ್ರಿ ಯವ್ವ, ಯಾರು ಇಲ್ಲ ಹೊಲ್ದಾಗ ಒಬ್ರು.
ಗಪ್ಪ ಬಾಯಿ ಮಾಡಬೇಡ, ಒಟ್ಟ ಬಾಯಿ ಮಾಡಿದೆ ಅಂದ್ರೆ ನಿನ್ನ
ಮತ್ ಒಗಿ ಅದನ್ನ, ಒಗಿ
ಹೊಕ್ಕಿನ ತಾರು ಇವಾಗ ಹೋಗಿ.
ಒಗಿ ಒಗಿ ಅದನ್ನ ಮುಚ್ಕೊಂಡ್ ಹೋಗಿ ಈಗ. ಮನಿಗೆ ಐತಿ ಬಾ, ಅಲ್ಲಿ ಮಂದಿ ಕುಡಿಸ್ತೀನಿ ಬಾ.
ಏ.
ಐತಿ ಮಗನ ಬಾ ನಿನಗ ಮನಿಗೆ.
ಏನ್ ಮಾಡತ್ತಿ ಮರ? ಈಗ ಗೊಬ್ಬರ ಹಾಕ್ಸೋದು ಆತೇನ?
ಏ ಮ್ಯಾಗಿನ ಪಟ್ಟಿ ಇನ್ನ ಹಾಕಕತ್ತಾರ, ಇನ್ನೂ ಆಗಿಲ್ಲ.
ಮನಗಂಡ ಬತ್ ನೋಡ್ ಒಂದೇ ಕರಾಗ.
ಬಂದತ್ ಬಿಡಪ್ಪ. ಏನಪ್ಪ ನೋಡ್ ಎತ್ತಿ ಏನ್ ಭಾರಿ ಇದ್ರು ಅವನೇನು ಎಂತ ಮಾಡ್ತಾನ, ಹೆಂಗ್ ಜಗಳ ಆಡ್ತಾನ ನೋಡ್. ನಾವು ನಾಯಿ ಕಚ್ಚಾಡ್ದಾಗ ಕಚ್ಚಾಡ್.
ಯಾರು ಬಸವನ ಕುಬ್ಬ ಜಗಳ ಇಟ್ಟೋದನ ನಾನು ಕೇಳೀನಿ.
ಹಾ ಹಾ ಏನು ನೋಡು ಎತ್ತಿ ನಿದ್ದೆ ರಾತ್ರಿ ಸದೇ ನಿದ್ದಿಲ್ಲಪ್ಪ ನಮಗ.
ಹಾ
ಏಕ ಚಾಲೂನ ಅವು ಕುಡ್ದು ಬಂದ್ ಕರಿಂದ ಅಲ್ಲಿ ಮಾಡುದು ಮಾಡುದು.
ಇದ ವಾರದ ಮೊದಲು ಚಲೋ ಐತ್ರ ಅವ್ರ.
ಹಾ
ಮತ್ತ ನಾ ಅದನ್ನೆಲ್ಲ ಬೆಂಕಿ ಹಚ್ಚಿದವ್ ನಾನ.
ಹಾ ನೀ ಹಚ್ಚಿದೆ?
ಅಲ್ಲೋ ಅದು ನಮ್ಮದು ಕೆತ್ತುದು ನಮ್ದು, ಬಾರ್ಸುದು ನಮ್ದು, ರಗಡ ರೊಕ್ಕ ಖರ್ಚು ಮಾಡೋಣ. ಒಂದ್ ದಿನಾರ ನಾಷ್ಟಾ ಮಾಡಿಸ್ಬಾಲೆ, ಚಾ ಕುಡಿಸ್ಬಾ ಅಂದ್ರೆ ಒಟ್ಟ ಇಲ್ಲಿ ಕಟ್ಟ ಜಿಪ್ಪುನ.
ಹ್ಮ್
ಅದಕ್ಕೆ ಏನು ಮಾಡಿ ನೀವು ಒಂದು ದಿವ್ಸ ಮಿಕ್ಕಿ ಜವಾರಿ ರೊಕ್ಕ ಇದ್ದಿಲ್ಲ ಅಂತ ಜವಾರಿ ಚಿಕನ್ ತಿನ್ಸನ್ನಿ.
ಹ್ಮ್
ಒಟ್ಟ ಕದ್ದಿ ಕಡ್ದು ನೀ ಒಟ್ಟ ತಿನ್ನಿಸ್ಲಿಲ್ಲ.
ಹ್ಮ್
ಅದಕ್ಕೆ ಪ್ಲ್ಯಾನ್ ಮಾಡಿ ಏನು ಮಾಡೀನಿ, ಅವ್ನು ಇಲ್ಲಾರ್ದಾಗ ಅವನ ಹೆಂಡತಿಗೆ ಬತ್ತಿ ಬಡ್ನಿ ಹಂಗ ಹಿಂಗ ಅಂತೇಳಿ.
ಹ್ಮ್ ಹ್ಮ್
ಹಾ ಮತ್ತು ಆಕಿಲ್ಲಾರ್ದಾಗ ಅವಂಗ ಬತ್ತಿ ಬಡದ್ನಿ. ಆ ತಲೆ ಕೆಟ್ಟ 90 ಹೊಡೆದು ಹೋತಪ್ಪ, ಎಲ್ಲಿ ಹೋತ ಯಾರಿಗೆ ಗೊತ್ತ. ಈಗ ಇಲ್ಲಿ ಬಂದು ಹಿಂಟು ತಲೆಗೆ ಬಿದ್ದ ನಾವು ಜಗಳಾಡ ಫುಲ್.
ಹಂಗೆಲ್ಲ ಮಾಡಬಾರ್ದು.
ಬಾರಿ ಚಲೋ ಮಾಡಿದ್ ನೋಡಪ್ಪ. ಸಮಾಧಾನ ಆತ ನಿನಗ? ಹಾ, ಬೆಂಕಿ ಹಚ್ಚಿ ಸಮಾಧಾನ ಆತ? ಅಲ್ಲ, ಮನಿದು ಮುರಿದ ಕೆಲಸ ಮಾಡ್ತಾರ, ನಡೀದಿನ ಕೆಲ್ಸ ಇರಂಗಿಲ್ಲ ನಿಮಗ್ ಮಾಡಾಕ.
ಅಲ್ಲೋ ದೋಸ್ತ ಅಂತೇಳಿ ಎಟ್ ನಿಂಬಿನ ನಿನ್ನ ಇಂಥವ್ರದಾರ ನೋಡ,
ಬಿಡೇ ಇಲ್ಲ ಅವ್ನು. ಹಂಗೆಲ್ಲ ಮಾಡಬಾರ್ದು.
ಏನ್ ನೋಡ ಇಲ್ಲ,
ಏನದ
ಇಂಥವ್ರದಾರ ಬೆಂಕಿ ಹಚ್ಚವ್ರ.
ಗೊತ್ತಾಗಂಗಿಲ್ಲ, ಮುದುಕಾಗಿ ವಯಸ್ಸಾಗಿ
ಏ ನಿನಗೆ
ನೀ ಹೋಗಿ ಹೋಗಿ ಇವನ್ ಮಾತು ನೀ ಕೇಳಿ.
ಕರನ ಬಿಡ, ನನ್ನ ನಂಬಿಕೆ ಇದ್ದಿದ್ದಿಲ್ಲ. ಇದ ಏನೇನ ಏನೇನ ಹೇಳಿ.
ಅಲ್ಲ,
ಅಲ್ಲ,
ನನಗೆ ಏನ್ ಹೇಳ್ದ ಗೊತ್ತೇನೆ? ಫುಲ್ ಕುಡ್ದು ಹೆಂತಿನ ಬಿಡಿ ಅಂದವನು ಇವನ.
ಏ ನಾ ಹೆಂಡತಿ ಬೇಡ ಅಂತಿಲ್ಲ, ಸುಳ್ಳ ಸುಳ್ಳ ಬೇಡ.
ಫುಲ್ ಕುಡ್ದು ಹೆಂತಿನ ಬಿಡದ್ರ ತಾನೇ ಹೆಂಗ್ ದಾರಿ ಬರ್ತೈತೆ ಅಂತ ಹೇಳ್ತಾನ ನೀವು.
ಯಪ್ಪ ಶಾಣೆವಾದಿ, ನಾ ನಿನಗೂ ಹೆಂಡತಿ ಮಕ್ಳದ್ರ ಗೊತ್ತಾಗಂಗಿಲ್ಲ.
ಮಾಡಿದ್ದು ಮರ ನನಗೂ ಪೆಟ್ಟು ಕೊಟ್ಟಿದ್ದ, ಅದಕ್ಕೆ ಪೆಟ್ಟು ಕೊಟ್ಟಿನವಾಗ.
ಅದಕ್ಕ ಅವನ್ ಜೊತೆ ಮಾಡ್ಕೋಬೇಕು ನೀನು. ಹಂಗತ್ತೆ ಮನಿ ಮುರಿ ಕೆಲ್ಸ ಮಾಡ್ತಾರನ?
ಮನಿ ಮುರಿ ಕೆಲಸ ಮಾಡಿಲ್ಲ.
ಅದು ಬಂಗಾರದಂತ ಸಂಸಾರದಾಗ ಹುಳಿ ಹಿಂಡಾಕತ್ತಿ ಅದು.
ಏ ಹುಳಿ ಹಿಂಡಿಲ್ಲ.
ಏನ್ ಮನುಷ್ಯ ತಿನ್ನಕ ಕುಡಿಯಾಕ
ಬರೇ ಒಂದಿಟ್ಟು ಹಿಡಿ ಚಿಕನ್ ಮಾಡ್ಯಾನ್ರಿ ಹಿಂಗ.
ಏ ಚಿಕನ್ಗೆ ಹಾಕಿ
ನೋಡ ಏನ್
ಅಂದೆ ನೀನ್ ಯಾವತ್ತಾರ ಒಂದ್ ನಾಯಿ ತಿಂದ್ ಹೋದ್ ಕೇಸಿ
ಮಾಡಿರಿ. ಏಕಪ್ಪರ ನಾ ಎಷ್ಟು ತಿನ್ನಿಸಿ ಒಂದ್ ನಾಶ ಮಾಡಿಸ್ಬೇಕಿಲ್ಲ ನನಗ. ನಾ ಏನೇನು ಅಂತ ರೊಕ್ಕ
ಅಷ್ಟ್ ಗತಿಗೆಟ್ಟಿ ಏನ ನಾಷ್ಟ ಮಾಡಾಕ
ಏ ಅಡ್ವಾನ್ಸ್ ಕೊಟ್ಟೆ ಅಲ್ಲೇ ಅವಾಗ.
ಗಪ್ರಪ್ಪ.
ಅದಕ್ಕೆ ಜಗಳ ಹಚ್ಚಿ ಬೆಂಕಿ ಹಚ್ಕೊಂಡ
ನಾನು ಹೆಂಡತಿ ಮನೆ ಹೋಗ್ಬೇಕಾರೆ ಸರಿ ಕುಡ್ದು ಹೋಗ್ಬೇಕಂದ ನಾನು ಮನ್ತನ ಸುಳ್ಳು ಆತದ.
ಮಣಿತನ ಸುಳ್ಳಾದ್ರ ಅವರು ಸಂಸಾರಕ್ಕೆ ಬೆಂಕಿ ಹಚ್ಚಿಬಿಡುದನ.
ನಾ ಏನಪ್ಪ ಮತ್ತೆ ನಾನು ಕೇಳಿದೆ, ನನಗೆ ನನ್ನ ತಲೆ ಅಟೈತ್ ನಾ ಹೇಳಿನಿ.
ಏನು ಮರ, ಯಾರು ನಂಬಬೇಕು ಯಾರನ್ನ ಬಿಡ್ಬೇಕು?
ಅದಿ ಇಂಥವ್ರ ಮಾತ್ ಇನ್ನೊಮ್ಮೆ ಕೇಳಿ ಕುಡಿಬೇಡ ನೀನ್.
ಏ ಮರ, ನೀ ಕೇಳಬೇಡ ಇಂಥವ್ರ ಮಾತ. ನಾ ಇಲ್ದಾಗ ಮನಿಗೆ ಬಂದ್ಕೆ ನಿನಗೆ ಏನೇನು ಹೇಳ್ಬಿಟ್ಟ ನಿಮ್ಮ.
ಕುಡಿದ್ ಬಿಡಿ ಈಗ.
ನಾ ಎಲ್ಲಿ ನಾನು ಹುಡ್ಕೋತ ನಮ್ಮ ಹೊಲಕ್ಕೆ ಬಂದ ನಾವ.
ಯಪ್ಪ ಜಾಸ್ತಿ ಮಾತಾಡ್ಬೇಡ, ಹಲ್ಲು ಮುರ್ಸ್ಕೊಂಡಿ ಮತ್ ನನ್ ಕೈಯಾಗ.
ನಿನ್ ಗಂಡ ಹೇಳ ಮೊದಲು ಬುದ್ಧಿ ನನಗೆ ಹೇಳ್ತೀನಿ, ನಿನ್ ಗಂಡ ಮೊದಲು.
ಶಾಣೆದ್ ಹೇಳ. ಏ ಬಾ ಮನಿಗ್ ಹೋಗುಂ ಬಾ.
ನಡಿ ನಡಿ ಹೋಗು ನಡಿ.
ಹೆಂಡ್ರ ಜೋಡಿ ಸಂಸಾರ ಮಾಡ್ತಿ ತಿಳಿಯಂಗಿಲ್ಲ.
ಹೋಗು ಮರ, ಇಂಥವ್ರ ದೇಶದಿಂದ ಎಲ್ಲ ನಾವು ಅಳಗಾಲ ಆಗುದ.
ಗೊತ್ತಾಗಂಗಿಲ್ಲ, ನಾಚಿಕೆ ಮಾನ ಮರ್ಯಾದಿಲ್ಲ ನಿನಗ.
ನಾವು ಮಾಡೋದು ಮನೋರಂಜನೆಗಾಗಿ. Shrishail Kagal ಅವರು ಗುದ್ದಾಡಿ ಭಾಳ ತ್ರಾಸ ತೊಗೊಂಡು ಮಾಡ್ಲಕತ್ತಾರ. ನಮ್ಗಟ್ ಅರ್ಜೆಂಟ್ ಐತಿ, ಒಂದೆರಡು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಏನಾರ ಮಾಡ್ರಿ. ಒಟ್ಟು ನಮ್ದು ಅರ್ಜೆಂಟ್ ನಾವು ಸೊಳ್ಳೆ ಕಟ್ತೇವ್ರಿ.
ನಾವ್ ಮಾಡ್ತೀವ್ರಿ, ನೀವ್ ಹೋರಿ. ಹಾ ಹೋರಿ.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಟ್ಯಾಟೋ ಕ್ವೀನ್. ಎಲ್ಲರೂ ವಿಡಿಯೋ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೆ ಸಪೋರ್ಟ್ ಮಾಡ್ರಿ. ತಪ್ಪಾಗಿದ್ರೆ ಕಮೆಂಟ್ ಹಾಕಿ ಹೇಳ್ರಿ, ತಿದ್ಕೊಂಡು ಮತ್ತೆ ನೆಕ್ಸ್ಟ್ ಟೈಮ್ ಮಾಡ್ತೀವಿ. Shrishail Kagal ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you, bye.
ಎಲ್ಲರಿಗೂ ನಮಸ್ಕಾರ. ನಾನು Basavaraj Kakhandaki ಮಾತಾಡೋದು.
Kagal comedy.
ವಿಷಯ ಏನಪ್ಪ ಅಂತಂದ್ರೆ, ನಾವು ಮಾಡಿದ ಜಸ್ಟ್ ಮನೋರಂಜನೆಗಾಗಿ. ಗಂಡ ಹೆಂಡತಿ ಅಂದ್ಮ್ಯಾಗ ಹೆಂಡತಿನ ಗಂಡ ನಂಬಬೇಕು, ಗಂಡನ ಹೆಂಡತಿ ನಂಬಬೇಕು. ಆದ್ರೆ ಇನ್ನೊಬ್ಬರ ಮಾತು ಹೆಂಡತಿನ ಕೇಳಬಾರ್ದು, ಗಂಡನ ಕೇಳಬಾರ್ದು. ನಮ್ಮ ನಮ್ಮೊಳಗೆ ಅಡ್ಜಸ್ಟ್ ಮಾಡ್ಕೋಬೇಕು. ಮತ್ತೊಬ್ಬರ ಮಾತು ಕೇಳಿದ್ರೆ ಏನಾಕೈತೆ ಅಂತ ಎಲ್ಲ ನೋಡಿದ್ರಲ್ಲ. ಎಲ್ಲರಿಗೂ ನಮಸ್ಕಾರ. ನಮ್ಮ ವಿಡಿಯೋ ಇಷ್ಟ ಆದ್ರೆ like, comment, share and subscribe ಮಾಡೋದ್ರ ಮುಖಾಂತರ Shrishail Kagal ಅವರ ಯೂಟ್ಯೂಬ್ ಚಾನಲನ್ನು ಬೆಳೆಸಿ, ಹಳ್ಳಿ ಕಲೆಯನ್ನು ಉಳಿಸಿ. ತಮ್ಮೆಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಾನಪದ ಕಲಾವಿದ ಶ್ರೀಶೈಲ್ ಎಸ್ ಕಾಗಲ್ ಮಲಗಾನ್. ಇವತ್ತು ನಾವು ಮಾಡಿದ್ದು ಖುಷಿಗಾಗಿ, ಮನರಂಜನೆಗಾಗಿ. ಏನಂದ್ರೆ ನಂಬಿಕೆ ಇದ್ರೆ ಸಂಸಾರ ಆಗತ್ತೆ, ನಂಬಿಕೆ ಇಲ್ಕಂದ್ರೆ ಸಂಸಾರ ಆಗೋದಿಲ್ಲ. ಅದಕ್ಕೆ ಗೆಳೆಯರೊಳಗೂ ಒಳ್ಳೆಯವ್ರು ಇರ್ತಾರ, ಕೆಟ್ಟವ್ರು ಇರ್ತಾರ. ಅದನ್ನ ಇವತ್ತು ನಾವೊಂದು ಕೆಟ್ಟ ಪಾತ್ರ ಮಾಡಿ ಗಂಡ ಹೆಂಡತಿ ಬೆಂಕಿ ಹಚ್ಚಿ ಒಂದು ಮೋಜಾ ನೋಡಿ ಅವ್ರ ಕಡೆಗೂ ಒಂದಾದ್ರು. ಆ ಥರ ನೀವು ಯಾರು ಇದ್ರೆ ಇನ್ನೊಬ್ರ ಮಾತು ಕೇಳಬೇಡ್ರಿ. ಹೆಂಡತಿ ಮ್ಯಾಗ ಗಂಡ ನಂಬಿಕೆ ಇರ್ಲಿ, ಗಂಡ ಮ್ಯಾಗ ಹೆಂಡತಿ ನಂಬಿಕೆ ಇರ್ಲಿ. ಈ ವಿಡಿಯೋ ಇಷ್ಟ ಆದ್ರೆ ನಿಮಗೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆ ತಿಳಿಸ್ರಿ. ಇದು Shrishail Kagal comedy YouTube channel, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.